ಫಸ್ಟ್ ಬಾರಿ ಯೋಗ ಅವ್ರದ್ದು ದಿಮಾಕ್ಲಿಂದೇ ಯೋಚನೆ ಮಾಡಿಬಿಟ್ಟು ಯೋಗ ಮಾಡ್ತಾಯಿದ್ದಾರೆ ನೋಡ್ರಿ. ನಾನು ಏನಂತ ಇಲ್ಲ ಅವ್ರಿಗೆ, ಯಾವ ಥರ ಮಾಡಿದ್ರೆ ಅವ್ರಿಗೆ ಹೇಗೆ ಬಂತು ಹಾಗೆ ಮಾಡಲಿ ಅಂತ, ರೂಢಿ ಬರೋವರೆಗೂ ಅವ್ರಿಗೆ ಯಾವಾದರೂ ಮಾಡಲಿ ಅಂತ ನಾನು ಏನಂತ ಇಲ್ಲ ನೋಡಿರಿ. ಜಸ್ಟ್ ಶೂಟ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಯಾವ ಥರ ಮಾಡ್ತಾಯಿದ್ದಾರೆ ನೋಡಿರಿ ಯೋಗ.
ಹಾಯ್
ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ? ಆರಾಮಾಗಿದ್ರೆ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವಾಗ ಟೈಮ್ 10:30 ಆಗ್ಯದ್ರಿ ಸ್ನೇಹಿತರೆ. ಲಾಗ್ 7:30ಗೆ ಎದ್ಬಿಟ್ಟು ಎಲ್ಲ ಕಸದು ಹೊಡೆದ್ಬಿಟ್ಟು ನಾಷ್ಟ ಅದು ಮಾಡಿಬಿಟ್ಟು ಎಲ್ಲ ಕೆಲಸ ಆಗಿದೆ. ಇವಾಗ ಸ್ನಾನ ಅದು ಮಾಡ್ಕೊಂಡ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ರೆಸಿಪಿ ಏನು ಮಾಡ್ತಾಯಿದ್ದೀನಿ ಅಂದರೆ ದೊಂಡೆಕಾಯಿ ಮಾಡೋಣ ಅನ್ಕೋತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊದಲಿಗೆ ಹುರಿದ್ಕೊಂಡು ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಯಾವ ಥರ ಹುರಿತೀವಲ್ಲ ಅದೇ ಥರ ಇದು ಕೂಡ ಹುರಿಬೇಕು. ಒಂದು ಸ್ವಲ್ಪ ಅದಕ್ಕೆ ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ತೀವಿ, ಇದಕ್ಕೆ ಜಾಸ್ತಿ ಹಾಕಿ ಹುರಿದಬೇಕು. ಇವಾಗ ನೋಡಿರಿ, ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಹಸಿಮೆಣಸಿನ್ಕಾಯಿ, 2 ಟೊಮೊಟೊ, 4 ಗಡ್ಡೆ ಈರುಳ್ಳಿ, ಇಷ್ಟು ಇದಕ್ಕೆ ಬೇಕಾಗಿರುವಂಥ ಪದಾರ್ಥ ನೋಡಿರಿ. ಇದೇ ಕಡಾಯಿಯಲ್ಲಿ ದೊಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಗರಂ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಎಣ್ಣೆ ಇದೇ ಕಡಾಯಿಯಲ್ಲಿ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಸಾಸಿವೆ ಸೇರಿಸ್ಕೋಬೇಕು. ಇವಾಗ ಸಾಸಿವೆ ಚಿಟಪಟ ಅಂತ ಸಿಡ್ದಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ಕೋಬೇಕು. ಕಡಾಯಿ ಇನ್ನೂ ಅಷ್ಟೇನು ಗರಂ ಇಲ್ಲ, ದೊಂಡೆಕಾಯಿ ಫ್ರೈ ಮಾಡಿ ಒಂದು ಸ್ವಲ್ಪ ಬಂದ್ ಮಾಡಿಟ್ಟೆ, ಅದ್ರ ಸಲುವಾಗಿ ಚಿಟಪಟ ಅಂತ ಆವಾಜ್ ಬರ್ತಾಯಿಲ್ಲ ನೋಡಿರಿ. ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾಯಿವೆ. ಇವಾಗ ಜೀರಿಗೆ ಸೇರಿಸ್ಕೊಳೋಣ ಸ್ನೇಹಿತರೆ. ಜೀರಿಗೆ ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಕೈ ಆಡಿಸ್ಕೊಂಡ್ಬಿಟ್ಟು ಈರುಳ್ಳಿ ಸೇರಿಸ್ಕೊಳ್ಳೋಣ. ನೋಡಿರಿ, ಇಷ್ಟು ಈ ಟೈಪ್ ಆಗಿವೆ. ಹಸಿ ಸ್ಮೆಲ್ ಬರಬಾರ್ದು ಅದರಲ್ಲಿ. ಜೀರಿಗೆ ಕೂಡ ಮೀಡಿಯಮ್ ಇರಬೇಕು. ಆ ಥರ ಅಷ್ಟು ಜಲ್ದಿ ಇದೇ ಎಣ್ಣೆಯಲ್ಲಿ ಹಾಕಿಬಿಟ್ರೆ ಮತ್ತೆ ಈರುಳ್ಳಿ ಜಲ್ದಿ ಹಾಕಬಾರ್ದು. ಇವಾಗ ಈರುಳ್ಳಿ ಸೇರಿಸ್ಕೊಂಡು ನೋಡಿರಿ. ಅದ್ರ ಜೊತೆ ಕರಿಬೇವು ಇಟ್ಕೊಂಡಿದ್ದೀನಲ್ಲ, ಅದ್ರ ಜೊತೆ ಕರಿಬೇವು 3-4 ಬಂದುಬಿಟ್ಟಿದೆ ನೋಡಿರಿ. ನೋಡಿ ಸ್ನೇಹಿತರೆ, ಇವಾಗ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಇವಾಗ ಇವು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ಕೊತಾ ಇರಬೇಕು. ಹೊರಗಡೆ ನೀರು ಬಂದಿದ್ವಿ ಸ್ನೇಹಿತರೆ, ಜಲ್ಲಿ ಹೋಗಿದ್ದಾವೆ ಇವತ್ತು ಸಿಕ್ಕಿಲ್ಲ, ಅದ್ರ ಸಲುವಾಗಿ ಹೊರಗಡೆ ಹೋಗಿ ಕೇಳಿ ಬಂದೆ.
ಹೋದು ನೀರು ನೋಡು ಡ್ರಮ್ ಕೂಡ ಅಲ್ಲಿ.
ಗ್ಯಾಸ್ ಸಣ್ಣದು ಮಾಡಿಬಿಟ್ಟು ಹೊರಗಡೆ ಹೋಗಿ ಕೇಳಿ ಬಂದೆ. ಇವಾಗ ನೋಡ್ರಿ ಹೊರಗಡೆ ಲುಕ್ಕು ನೋಡ್ರಿ. ಇವಾಗ ಕರಿಬೇವು ಸೇರಿಸ್ಕೊತೀನಿ. ಕರಿಬೇವು ಸ್ವಲ್ಪ ಚಿಟಪಟ ಅಂತ ಆವಾಜ್ ಬಂದರೆ ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡಿನಿ ನೋಡ್ರಿ.
ಹಾ.
ನೋಡ್ರಿ ಬೆಳ್ಳುಳ್ಳಿ ಅದಾದಮೇಲೆ ಇವಾಗ ಟೊಮೊಟೊ ಸೇರಿಸ್ಕೊಳ್ಳೋಣ. ಟೊಮೊಟೊ ಸಾಫ್ಟ್ ಆಗಲಿಕ್ಕೆ ಒಂದು ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು ಸ್ನೇಹಿತರೆ, ಸಾಲ್ಟು ಸೇರಿಸ್ಕೋಬೇಕು. ಟೊಮೊಟೊ ಸಾಲ್ಟು ಸೇರಿಸ್ಕೊಂಡ್ರೆ ಸ್ನೇಹಿತರೆ ಟೊಮೊಟೊ ಜಲ್ದಿ ಬೇಯ್ತವ ನೋಡ್ರಿ. ದೊಂಡೆಕಾಯಿ ಕಟ್ ಮಾಡ್ಕೊಂಡಿರುವಂಥ ದೊಂಡೆಕಾಯಿ ನೋಡ್ರಿ, ಮಸ್ತ್ ಟೇಸ್ಟ್ ಐತೆ ಸ್ನೇಹಿತರೆ. ಇದು ಒಂದು ಏನು ಅದು ಹೇಳ್ತೀನಿ ಆದಮೇಲೆ ನೋಡ್ರಿ. ಟೊಮೊಟೊ ಸಾಫ್ಟ್ ಆದ್ವಿ ಈಗ. ಇವಾಗ ಟರ್ಮರಿ ಯೂಸ್ ಮಾಡ್ಕೊತಾ ಇದ್ದೀನಿ, ಅರಿಶಿನ ಅಂದರೆ ಅರಿಶಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಥರ ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕೈ ಆಡಿಸ್ಬಿಟ್ಟು ಇವಾಗ ಚಿಲ್ಲಿ ಪೌಡ್ರ್ ಸೇರಿಸ್ಕೊಳ್ಳೋಣ. ಇವಾಗ ಇದು ಮನೆ ಮದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಬ್ಯಾನಿಗೆ ಒಂದು ಇಲಾಜ್ ಅಂತ ಅನ್ಕೋಬೋದು. ಅದು ಹೇಳ್ತೀನಿ, ಟೈಮ್ ನೋಡಿ ಹೇಳ್ತೀನಿ, ಇವಾಗ ಹೇಳೋಕ್ಕಾಗಲ್ಲ ನೋಡ್ರಿ. ಇವಾಗ ಚಿಲ್ಲಿ ಪೌಡ್ರ್ ಸೇರಿಸ್ಕೊಂಡಾದ್ಮೇಲೆ ಇವಾಗ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನೋಡ್ರಿ ಇಷ್ಟು, ಇನ್ನೊಂದು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ ನೋಡ್ರಿ. ಇದು ಕೂಡ ಚೆನ್ನಾಗಿ ಕೈ ಆಡಿಸ್ಬೇಕು. ಇವಾಗ ತರಕಾರಿ ಮಸಾಲ ಏನಿರ್ತದಲ್ಲ ಸ್ನೇಹಿತರೆ, ತರಕಾರಿ ಮಸಾಲ ಸೇರಿಸ್ಕೋಬೇಕು ಇವಾಗ ನೋಡ್ರಿ. ಈ ಥರ ಕಾಣಿಸ್ತಾ ಇದೆ. ಜಾಸ್ತಿ ಸೇರಿಸ್ಕೋಬಾರ್ದು ಸ್ನೇಹಿತರೆ, ಅಷ್ಟಕ್ಕಷ್ಟೇ ಸೇರಿಸ್ಕೋಬೇಕು. ಏಕಂದ್ರೆ ಶೇಂಗಾ ಬೀಜ ಪೌಡ್ರ್ ಹಾಕೋತೀವಲ್ಲ, ಅದರಲ್ಲೇ ಮೇಕಪ್ ಆಯ್ತದೆ ಅದು. ಇವಾಗ ನೋಡ್ರಿ ಶೇಂಗಾ ಬೀಜ ಪೌಡರ್ ಇವಾಗ ಆಯಿಲಲ್ಲೇ ಬಗರಲ್ಲೇ ಹಾಕೋಬೇಕು ಸ್ನೇಹಿತರೆ. ಏನಕ್ಕಂದ್ರೆ ಅವು ಮೊದಲಿಗೆ ನಾವು ಫ್ರೈ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅವು ಸೇರಿಸ್ಕೊಂಡಾದ್ಮೇಲೆ ಹಾಕಿದ್ರೆ ಅದು ಬೇರೆಯೇ ರುಚಿ ಬರ್ತದೆ ಸ್ನೇಹಿತರೆ. ಅದ್ರ ಸಲುವಾಗಿ ನಾನು ಈ ಥರ ಮಾಡ್ಕೋತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಯಿತು ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಮಿಗ್ಲಿತ್ತು, ಅದು ಕೂಡ ಸೇರಿಸ್ಕೊಂಡಿದ್ದು ನೋಡಿರಿ. ನೋಡಿರಿ, ಈ ಥರ ಮ್ಯಾಶ್ ಮಾಡ್ಕೋಬೇಕು. ಇವಾಗ ಮ್ಯಾಶ್ ಆಗಿದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ನೀರು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಒಂದು ಗ್ಲಾಸಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ನೋಡಿ ನೋಡಿ ಸೇರಿಸ್ಕೋಬೇಕು. ನೋಡಿರಿ, ನಾನು ಈ ಥರ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನೀರು ಸೇರಿಸ್ಕೊಂಡಾದ್ಮೇಲೆ. ಇದು ಒಂದು 5 ನಿಮಿಷ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಸ್ನೇಹಿತರೆ ಮಸಾಲ ಇದು. ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇನ್ನೇನು ಅರ್ಧ ಗ್ಲಾಸ್ ಉಳಿಸ್ಕೊಂಡಿದ್ದೀನಲ್ಲ, ಅದು ಅವು ಪೂರ್ತಿ ನೀರು ಸೇರಿಸ್ಕೊಳ್ಳೋಣ ಇವಾಗ. ನೋಡಿರಿ, ಇಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಜಾಸ್ತಿ ನೀರು ಸೇರಿಸ್ಕೊಳ್ಬಾರ್ದು, ಆದರೆ ನಾನು ಅನ್ನದ ಜೊತೆ ಕೂಡ ಆಗುತ್ತೆ ಅಂತ ನೀರು ಸೇರಿಸ್ಕೊಂಡಿದ್ದೀನಿ ಜಾಸ್ತಿ. ಇವಾಗ ಒಂದು 5 ನಿಮಿಷ ಮುಚ್ಚಿಬಿಟ್ಟೋಣ ಸ್ನೇಹಿತರೆ. ಏನಕ್ಕಂದರೆ ಇದು ಮಸಾಲ ಕುದಿಬೇಕಲ್ವಾ. ಇವಾಗ ನೋಡಿರಿ, 5 ನಿಮಿಷ ಆದಮೇಲೆ ನೋಡಿರಿ ಯಾವ ಥರ ಲುಕ್ ನೋಡಿರಿ, ಎಷ್ಟು ಸೂಪರ್ ಮಸಾಲ ಕುದ್ಬಿಟ್ಟಿದೆ ನೋಡಿರಿ. ವಾ ವಾ, ಪೂರಿ ಜೊತೆ ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ ಸ್ನೇಹಿತರೆ ಇದು ದೊಂಡೆಕಾಯಿ ಸಬ್ಜಿ, ದೊಂಡೆಕಾಯಿ ಪಲ್ಯ. ನೋಡಿರಿ, ಇವಾಗ ಮಸಾಲೆಯಲ್ಲಿ ದೊಂಡೆಕಾಯಿ ಕರ್ದಿ ಅಂದರೆ ಫ್ರೈ ಮಾಡಿಟ್ಟಿರುವಂಥ ದೊಂಡೆಕಾಯಿ ಸೇರಿಸ್ಬಿಡೋಣ ನೋಡಿರಿ ಸ್ನೇಹಿತರೆ. ಇವಾಗ
ಅವ್ರಿಗೆ ದವಾ ಹೇಳ್ಕೊ.
ನೋಡಿರಿ, ಚೆನ್ನಾಗಿ ಈ ಥರ ಮಸಾಲ ಅಂಟ್ಕೋಬೇಕಂದ್ರೆ ಮಸಾಲೆ ಹೋಗ್ಬೇಕು, ಆ ಥರ ಕೈ ಆಡಿಸ್ಬೇಕು. ಈಗ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ ಸ್ನೇಹಿತರೆ.
ಪಕ್ಕ ಸುಳ್ಳು ಹೇಳ್ಬಾರ್ದು.
ಕುದ್ದಾದ್ಮೇಲೆ ಇನ್ನೂ ಗಟ್ಟಿ ಆಯ್ತದ ಅಂತಂದು ಈಗ ಮೊದಲಿಗೆ ಈ ಥರ ನೀರು ಸೇರಿಸ್ಕೊಂಡಿದ್ದು ನೋಡಿರಿ. ಚೆನ್ನಾಗಿ ಅಂದರೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಇವಾಗ ನೋಡಿರಿ, ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಸೇರಿಸ್ಕೊಳ್ಳಿ ಸ್ನೇಹಿತರೆ. ನಾನು ಮೊದಲಿಗೆ ಸೇರಿಸ್ಕೊಂಡಿದ್ದೀನಲ್ಲ, ನಾನು ಸೇರಿಸ್ಕೊಳ್ಳಲ್ಲ ಇವಾಗ, ಅವಾಗೆ ಜಾಸ್ತಿ ಸೇರಿಸ್ಕೊಂಡಿದ್ದೀನಿ.
ಒಂದು 10 ನಿಮಿಷ ಕುದಿಸ್ಕೋಬೇಕು ಸ್ನೇಹಿತರೆ.
ಇವಾಗ ನೋಡಿರಿ, ಒಂದು 10 ನಿಮಿಷ ಕುದಿಸ್ಕೋಬೇಕು ಸ್ನೇಹಿತರೆ. 10 ನಿಮಿಷ ಕುದಿಸ್ಕೋಬೇಕು ನೋಡಿರಿ. ನೋಡಿರಿ, 10 ನಿಮಿಷ ಕುದ್ದಾದ್ಮೇಲೆ ನೋಡಿರಿ, ವಾವ್ ಸೂಪರ್. ಅನ್ನ ಜೊತೆ ಕೂಡ ಮಸ್ತ್ ಇರ್ತದೆ ಸ್ನೇಹಿತರೆ. ನಾನು ಮೇನ್ ಅಂದರೆ ಮಕ್ಕಳು ಅನ್ನ ಜೊತೆ ಇಷ್ಟಪಡ್ತಾರಂತಂದು ಅನ್ನ ಜೊತೆ ಆಯಿತು ಅಂತ ಸ್ವಲ್ಪ ನೀರು ಹೆಚ್ಚಿಗೆ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ನೀರು ಹೆಚ್ಚಿಗೆ ಸೇರಿಸ್ಕೊಂಡ್ರು ಕೂಡ ಯಾವ ಥರ ಮಸ್ತ್ ಕಾಣಿಸ್ತಾ ಇದೆ ನೋಡಿರಿ.
ನೋಡಿರಿ ಇವಾಗ ಎಣ್ಣೆ ಯಾವ ಥರ ಈ ಕಡೆ ಮಸ್ತ್ ತೇಲಿದೆ ನೋಡಿರಿ, ಕುದ್ದು ಬಿಟ್ಟಿದೆ ಸ್ನೇಹಿತರೆ. ಇವಾಗ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ನೋಡಿರಿ, ಎಷ್ಟು ಸೂಪರ್ ಕಾಣಿಸ್ತಾ ಇದೆ. ಇದು ನಮ್ಮ ಮೈಗೆ ಭಾಳ ಚಂದ ಸ್ನೇಹಿತರೆ ಇದು ಪಲ್ಯ. ನೋಡಿರಿ ಎಷ್ಟು ಚೆನ್ನಾಗಿ ಕುದ್ದಿದೆ, ಎಣ್ಣೆ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ ನಿಮಗೆ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ಸ್ನೇಹಿತರೆ. ಇಳಿಸಲ್ಲ, ಅಲ್ಲೇ ಮೇಲೆ ಇಕ್ತೀನಿ, ಗ್ಯಾಸ್ ಮೇಲೆ ಇಕ್ತೀನಿ. ಇವಾಗ ನಮ್ಮ ಕ್ಯಾಟ್ ಮಲ್ಕೊಂಡವ, ಅವಕ್ಕೆ ಎಬ್ಬಿಸ್ಬಿಡ್ತೀವಿ ಇವಾಗ ನೋಡ್ರಿ.
ಬೇಕು.
ಹಾಲು ನನಗೆ ನೋಡಾದ್ಮೇಲೆ ನೋಡ್ರಿ ಯಾವ ಥರ ಒಳ್ತಾ ಇದ್ದಾವೆ ನೋಡ್ರಿ ಅವು.
ಬೇಕು.
ಒಳಗೆ ಈ ಕಡೆ ತಿರುಗುವಲ್ಲ.
ಹಾಲು ಬೇಕು, ಚೆಲ್ಬೇಡ.
ಅದೇ ಹಂಗಳ್ಳು.
ಆ ಪಾಕೆಟ್ ಹರಿಯೋವರೆಗೂ ಇದೇ ಥರ ಒಳ್ತಾವೆ ನೋಡ್ರಿ ಸ್ನೇಹಿತರೆ.
ಸಲ ಬಳದು ಈ ಕಡೆ ನಿಮ್ ಕಡೆ ಇಲ್ಲಿ.
ಅವಕ್ಕೆ ಹಸಿವು ಅಂದರೆ ಹಸಿವಾಗಿದ್ದಾವೆ ಇವಾಗ. ಅವಕ್ಕೆ ಹಾಲು ಅದು ಕೊಟ್ಬಿಟ್ಟು ನಾವು ಕೂಡ ಊಟ ಮಾಡ್ತೀವಿ ಅವಾಗ. ಎಷ್ಟು ಒಳ್ತಾ ಇದ್ದಾವೆ ನೋಡ್ರಿ. ನಾವು ಏನು ಬಟ್ಟಲು ಯೂಸ್ ಮಾಡ್ತೀವಲ್ಲ ಮಕ್ಳಿಗೆ, ನನ್ನ ಮಗಳಿಗೆ ಸಿಗ್ತಾ ಇಲ್ಲ, ಅದ್ರ ಸಲುವಾಗಿ ಲೇಟ್ ಮಾಡ್ತಾ ಇದ್ದಾಳೆ ಅವಳು.
ಅಲ್ಲ ನೋಡ್ರಿ ಬಟ್ಟಲು.
ನಾನು ಕ್ಯಾಮ್ರಾ ಶೂಟ್ ಮಾಡ್ತಾಯಿದ್ದೀನಿ, ಅದ್ರ ಸಲುವಾಗಿ ಎಷ್ಟು ಒಳ್ತಾ ಇದ್ದಾವೆ ನೋಡ್ರಿ. ಇವಾಗ ನೋಡ್ರಿ ಕೊಟ್ಲು, ಇವಾಗ ಯಜಮಾನ್ರು ಕೊಡ್ತಾ ಇದ್ದಾರೆ.
ದೊಡ್ಡದು ಬೇಕು ನಿಂಗ?
ಕುಡಿದ್ಬಿಟ್ಟು ಅವು ಕುಡ್ಕೊಂಡು ಬಿಡ್ತಾವೆ. ನಾನು ಮಕ್ಳಿಗೆ ಅದು ಊಟ ಕೊಡ್ತೀನಿ ಇವಾಗ.
ಈಗ.
ನೋಡ್ರಿ ಇಬ್ಬರು ಊಟ ಮಾಡ್ತಾಯಿದ್ದಾರೆ. ನಾನು ಮೊಸರು ಉಣ್ತೀನಂತ ಮಮ್ಮಿ ಅಂತ ಮೊಸರು ಉಣ್ತಾ ಇದ್ದಾಳೆ ಅವಳು. ಇವಾಗ ಹೊರಗಡೆ ಹೋಗೋದಿದೆ ಸ್ನೇಹಿತರೆ, ಹೊರಗಡೆ ಹೋಗಿ ಬರ್ತೀವಿ. ಏನಕ್ಕೆ ಹೊರಗಡೆ ಹೋಗ್ತಾ ಇದ್ವಿ ಅಂದರೆ ಮಕ್ಕಳು ಪಾನಿಪುರಿ ಪಾನಿಪುರಿ ಅಂತ ಅಳ್ತಾಯಿದ್ರು. ಅದ್ರ ಸಲುವಾಗಿ ಹೊರಗಡೆ ಹೋಗಿ ತಿನ್ನಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ ಹೊರಗಡೆ. ಹೊರಗಡೆ ಚೆನ್ನಾಗಿ ಶೂಟ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿದ್ದೀನಿ ನೋಡ್ರಿ. ಇವಾಗ ನನ್ನ ಇಷ್ಟು ವ್ಲಾಗು, ನನ್ನ ಇಷ್ಟು ದಿನಾಚರಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ನೋಡಿರಿ. ಪಾನಿಪುರಿ ತಿಂದ್ಬಿಟ್ಟು ಇವಾಗ ಮಕ್ಕಳು ಒಂದು ಸ್ವಲ್ಪ ಇವಾಗ ಮನೆಯಲ್ಲೇ ಇದ್ದಾರಲ್ಲ ಯಜಮಾನ್ರು ಅಂದರೆ ತಿನ್ನಿಸ್ಲಿಕ್ಕೆ ಬಂದಾರವರು.
ಮನೆಯಲ್ಲೇ ಇದ್ದಿದ್ದಿನ ಸಲುವಾಗಿ ಪಾನಿಪುರಿ.
ನೋಡಿ ಸ್ನೇಹಿತರೆ, ಎಷ್ಟು ನನ್ನ ದಿನಚರಿ. ಇನ್ನೇನಂತ ಏನಾದರೂ ರಾಂಗ್ ಆದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ನೀವು ಶೇರ್ ಮಾಡಿದ್ರಿ ಅಂದರೆ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ತಿಳಿಯುತ್ತೆ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.